ರಾತ್ರಿ ಜೋರಾಗಿ ಗೊರಕೆ ಹೊಡಿತೀರಾ? ಬೆಳಗ್ಗೆ ಎದ್ದಾಗ ತುಂಬ ಸುಸ್ತಾಗ್ತಾ ಇದೆಯಾ? ಇದು ಬರೀ ನಿದ್ದೆ ಸರಿಯಾಗಿಲ್ಲ ಅನ್ನೋ ವಿಷಯ ಅಲ್ಲ. ಇದು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಏಪ್ನಿಯಾ ಆಗಿರ್ಬೋದು. ಇದು ನಿಮ್ಮ ಹಾರ್ಟ್ಗೆ silent enemy. Obstructive sleep apnea ಅಥವಾ OSA ಅಂದರೆ ನಿದ್ದೆಯಲ್ಲಿ ನಿಮ್ಮ ಉಸಿರಾಟದ ನಾಳ ಬ್ಲಾಕ್ ಆಗೋದು. ಕೆಲವು ಸೆಕೆಂಡುಗಳ ಕಾಲ ಉಸಿರು ನಿಂತೇ ಹೋಗುತ್ತೆ. ರಾತ್ರಿಯಲ್ಲಿ ಹೀಗೆ ನೂರಾರು ಸಲ ಆಗ್ತಾ ಇರ್ಬೋದು. ಆದರೆ ಪಾಪ ಎಷ್ಟೋ ಜನರಿಗೆ ತಮಗೆ ಈ ತೊಂದರೆ ಇದೆ ಅನ್ನೋದೇ ಗೊತ್ತಿರಲ್ಲ. ಇದರಿಂದ ಬರೀ ನಿದ್ದೆ ಹಾಳಾಗಲ್ಲ, ನಿಮ್ಮ ಹೃದಯದ ಮೇಲೂ ಕೆಟ್ಟ ಪರಿಣಾಮ ಬೀಳುತ್ತೆ. ಉಸಿರು ನಿಂತಾಗ ಬಾಡಿಲಿ ಆಕ್ಸಿಜನ್ ಕಮ್ಮಿಯಾಗಿ BP ಏರ್ಪೇರಾಗುತ್ತೆ. ಆಗ ನಿಮ್ಮ ಹಾರ್ಟ್ ಡಬಲ್ ಕೆಲಸ ಮಾಡಬೇಕಾಗುತ್ತೆ. ನಾನು ಹೃದ್ರೋಗ ತಜ್ಞನಾಗಿ ಭಾಳಷ್ಟು ರೋಗಿಗಳನ್ನ ನೋಡ್ತಿರ್ತೀನಿ. ಎಷ್ಟೋ ಜನರಿಗೆ BP ಕಂಟ್ರೋಲ್ಗೆ ಬರೋದಿಲ್ಲ, ಹಾರ್ಟ್ ಬೀಟ್ ಏರ್ಪೇರ್ ಆಗ್ತಾ ಇರುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ, ಹಾರ್ಟ್ ಫೇಲಿಯರ್ ಆಗೋ ಚಾನ್ಸಸ್ ಇರುತ್ತೆ. ಈ ಎಲ್ಲದಕ್ಕೂ ಮುಖ್ಯ ಕಾರಣ OSAನೇ ಆಗಿರ್ಬೋದು. ಈ ಕೆಳಗಿನ ಯಾವ್ದಾದ್ರು ಲಕ್ಷಣಗಳು ನಿಮಗಿದ್ರೆ ಗಮನಿಸಬೇಕು. ವಿಪರೀತವಾದ ಗೊರಿಕೆ, ನಿದ್ದೆಯಲ್ಲಿ ಉಸಿರು ಕಟ್ಟೋದು, ಹಗಲೊತ್ತು ನಿದ್ದೆ ಬರೋದು, ಕೆಲಸದಲ್ಲಿ ಗಮನ ಕೊಡೋಕ್ಕಾಗದೇ ಇರೋದು, ಬೆಳಗ್ಗೆ ಎದ್ದಾಗ ತಲೆನೋವು. ನಿಮಗೆ ಹೀಗೆಲ್ಲ ಆಗ್ತಾ ಇದ್ದರೆ ಪ್ಲೀಸ್ ನಿರ್ಲಕ್ಷ್ಯ ಮಾಡಬೇಡಿ, ಅದು OSA ಆಗಿರ್ಬೋದು. ಈ OSA ಬರೋ ರಿಸ್ಕ್ ಯಾರಿಗೆ ಜಾಸ್ತಿ ಅಂತ ನೋಡೋದಾದರೆ, ತೂಕ ಜಾಸ್ತಿ ಇರೋರಿಗೆ, ಕುತ್ತಿಗೆ ದಪ್ಪ ಇದ್ದರೆ, ಶುಗರ್, BP ಇರೋರಿಗೆ ಈ ಸಮಸ್ಯೆ ಕಾಮನ್. 7ರಿಂದ 8 ಗಂಟೆ ನಿದ್ದೆ ಮಾಡಿದ್ರೂ ಫ್ರೆಶ್ ಆಗಿ ಇರಲ್ಲ. ನೆನಪಿಡಿ, ಸಣ್ಣಗೆ ಇರೋರಿಗೂ ಕೂಡ OSA ಬರೋ ಚಾನ್ಸಸ್ ಇರುತ್ತೆ. ಭಯ ಪಡೋ ಹಾಗಿಲ್ಲ, ಇದಕ್ಕೆ ಟ್ರೀಟ್ಮೆಂಟ್ ಕೂಡ ಇದೆ. ಒಂದು ಸಿಂಪಲ್ ಸ್ಲೀಪ್ ಸ್ಟಡಿ ಮಾಡಿಸಿ ಟೆಸ್ಟ್ ಮಾಡಿದ್ರೆ ಈ ಕಾಯಿಲೆ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. CPAP machine ಅಥವಾ ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ ನಿಮ್ಮ ಹಾರ್ಟು ಸೇಫ್ ಆಗಿರುತ್ತೆ ಮತ್ತು ಎನರ್ಜಿನೂ ಹೆಚ್ಚಾಗುತ್ತೆ. ಒಳ್ಳೆ ನಿದ್ದೆ ಲಕ್ಸುರಿ ಅಲ್ಲ, ಅದು ನಿಮ್ಮ ಹಾರ್ಟ್ ರಕ್ಷಕ. ಡೌಟ್ ಇದ್ದರೆ ಹೋಗಿ ಚೆಕ್ ಮಾಡಿಸಿ. ನಿಮ್ಮ ಹೃದಯ ನಿಮಗೆ thanks ಹೇಳುತ್ತೆ.